ಹಾಯ್, ಹಲೋ, ನಮಸ್ಕಾರ. ನಾನು ಎನ್ ಲಿಂಗನಗೌಡ, ಸಾಧನಾ ಕೋಚಿಂಗ್ ಸೆಂಟರ್ನ ವ್ಯವಸ್ಥಾಪಕ ನಿರ್ದೇಶಕನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿನ ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, 2025-26ನೇ ಒಂದು ಶೈಕ್ಷಣಿಕ ಸಾಲಿನಲ್ಲಿ ಯಾರು ನವೋದಯ ಪರೀಕ್ಷೆಗಳನ್ನ ಬರಿತಾ ಇದ್ದಾರೆ ಅಂತಹ ವಿದ್ಯಾರ್ಥಿಗಳಿಗಾಗಿ ಇದೇ ತಿಂಗಳು 30ನೇ ತಾರೀಕು, ಅಂದ್ರೆ ನವೆಂಬರ್ 30ನೇ ತಾರೀಕಿನಂದು ಬೆಳಿಗ್ಗೆ 11:30ರಿಂದ 1:30ರವರೆಗೆ ನಮ್ಮ ಒಂದು Sadhana Coaching Center Siruguppa ಇಲ್ಲಿ ಒಂದು ನವೋದಯ ಮಾದರಿ ಪರೀಕ್ಷೆ ಅಥವಾ ಅಣುಕು ಪರೀಕ್ಷೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಅಣುಕು ಪರೀಕ್ಷೆಯ ಮಾಧ್ಯಮ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿರುತ್ತೆ. ಅವತ್ತೇ ನಾವು ಪರೀಕ್ಷೆಯನ್ನ ಮಾಡ್ತೇವೆ, ಅವತ್ತೇ ರಿಸಲ್ಟ್ ಅನ್ನು ಕೂಡ ಮಕ್ಕಳಿಗೆ ಕೊಡ್ತೇವೆ. ಇದರಿಂದ ಏನು ಉಪಯೋಗ ಆಗುತ್ತೆ ಅಂದ್ರೆ, ಮಕ್ಕಳಿಗೆ ಒಂದು OMR ಒಂದು ತಿದ್ದುವಂತ ಮೆಥಡ್ ಗೊತ್ತಾಗುತ್ತೆ, ಪರೀಕ್ಷೆ ಯಾವ ರೀತಿ ಇದೆ ಎಂಬುದನ್ನ ಅವ್ರಿಗೆ ಅರಿವಾಗುತ್ತೆ. ಹಾಗಾಗಿ ಇದು ಒಂದು ಮಕ್ಕಳಿಗೆ ಒಂದು ಪ್ರೀ ಎಕ್ಸಾಮ್ ಇರೋದ್ರಿಂದ ಮುಂದೆ ಏನ್ ಡಿಸೆಂಬರ್ 13 ಇದೆ ಅಲ್ವಾ, ಆ ಡಿಸೆಂಬರ್ 13ಕ್ಕೆ ಉತ್ತಮವಾಗಿ ಬರೆಯೋದಕ್ಕೆ ಇದು ಸಹಕಾರಿ ಆಗುತ್ತೆ, ಉತ್ತಮವಾದಂತಹ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸಿ ಈ ಒಂದು ಪರೀಕ್ಷೆಯನ್ನ ನಾವು ರಾಜ್ಯದ ಎಲ್ಲ ನವೋದಯ ಪರೀಕ್ಷೆ ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಉಚಿತವಾಗಿ, ಯಾವುದೇ ರೀತಿಯಾದಂತಹ ಫೀಸ್ ತೆಗೆದುಕೊಳ್ಳಲ್ಲ, ಉಚಿತವಾದಂತಹ ಒಂದು ಅಣುಕು ಪರೀಕ್ಷೆಯನ್ನ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಪರೀಕ್ಷೆಯನ್ನ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ಈ ಒಂದು ಪರೀಕ್ಷೆಯನ್ನ ಬರೀರಿ. ಮತ್ತೆ ಇನ್ನು ಯಾರಾದ್ರೂ ಈ ಪರೀಕ್ಷೆ ಹೆಂಗ್ ಬರಿಬೇಕು ಸರ್, ನಾವು ಯಾವ ರೀತಿ ಬರಿಬೇಕು ಸರ್, ಯಾವ ರೀತಿ ಇದನ್ನ ನಾವು ಬುಕ್ ಮಾಡ್ಕೋಬೇಕಪ್ಪ ಅಂತಂದ್ರೆ, ನಮ್ಮ ನಂಬರ್ 9900778949 ಈ ನಂಬರ್ಗೆ ಆದ್ರೂ ಕರೆ ಮಾಡ್ರಿ. ಇಲ್ಲ, ನಾವೊಂದು ಗೂಗಲ್ ಫಾರ್ಮೆಟ್ ಕೊಟ್ಟಿದ್ದೇವೆ, ಎಲ್ಲಾ ವಾಟ್ಸಪ್ ಗ್ರೂಪ್ ಅಲ್ಲೂ ಕೂಡ ಗೂಗಲ್ ಫಾರ್ಮೆಟ್ ನ ಲಿಂಕ್ ಅನ್ನ ಶೇರ್ ಮಾಡಿದ್ದೇವೆ, ಯೂಟ್ಯೂಬ್ ಅಲ್ಲೂ ಕೂಡ ಇದರ ಒಂದು ಲಿಂಕ್ ಅನ್ನ ಹಾಕ್ತೇವೆ. ಈ ಒಂದು ಲಿಂಕ್ ಅನ್ನ ತಾವುಗಳು ಓಪನ್ ಮಾಡಿ ತಮ್ಮ ಮಗುವಿನ ಹೆಸರು ಮತ್ತೆ ಆ ಹುಡುಗ ಓದ್ತಕ್ಕಂಥ ವಿದ್ಯಾರ್ಥಿಯ ಹೆಸರು, ಆ ತರಗತಿ, ಮಾಧ್ಯಮ ಅವೆಲ್ಲನೂ ಫಿಲಪ್ ಮಾಡಿದ್ರೆ ನಮಗೆ ಬರುತ್ತೆ. ತಾವು ಅದನ್ನ ಫಿಲಪ್ ಮಾಡಿದ ನಂತರ ತಮಗೆ ನಮ್ಮ ಒಂದು ಆಫೀಸ್ ಕಡೆಯಿಂದ ಫೋನ್ ಬರುತ್ತೆ. ಹಾಗಾಗಿ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಈ ಒಂದು ಇದರ ಒಂದು ಉಪಯೋಗವನ್ನ, ಈ ಮಾದರಿ ಪರೀಕ್ಷೆ ಅಥವಾ ಅಣುಕು ಪರೀಕ್ಷೆಯ ಉಪಯೋಗವನ್ನ ಪಡೆದುಕೊಂಡು ಮುಂದೆ ಬರ್ತಕ್ಕಂಥ ಡಿಸೆಂಬರ್ 13ನೇ ತಾರೀಕು ರಾಜ್ಯದಾದ್ಯಂತ ದೇಶದಾದ್ಯಂತ ನಡೀತಕ್ಕಂಥ ನವೋದಯ ಪರೀಕ್ಷೆ ಉತ್ತಮವಾದಂತಹ ಅಂಕಗಳನ್ನು ಪಡೆದುಕೊಳ್ಳಲು ಸಹಕಾರಿಯಾಗುತ್ತೆ ಅಂತ ಹೇಳ್ತಾ, ಮತ್ತೆ ಈ ಒಂದು ಪರೀಕ್ಷೆ ಬರೆಯಲು ಯಾರು ಬುಕ್ ಮಾಡ್ಕೊಂಡಿರ್ತಾರೋ ಅವರು ಭಾನುವಾರ ಬೆಳಿಗ್ಗೆ ಅಂದ್ರೆ 11 ಗಂಟೆ ಒಳಗಾಗಿ ನಮ್ಮ ಒಂದು ಕ್ಯಾಂಪಸ್ ಅಲ್ಲಿ ಇರ್ಬೇಕಾಗುತ್ತೆ. 11:30ಗೆ ಪರೀಕ್ಷೆಗಳು ಪ್ರಾರಂಭ ಆಗೋದ್ರಿಂದ 11 ಗಂಟೆಗೆ ಕ್ಯಾಂಪಸ್ ಅಲ್ಲಿ ಇರ್ಬೇಕಾಗುತ್ತೆ. ಉಚಿತವಾದಂತ ಪರೀಕ್ಷೆ ಇದೆ. ಮತ್ತೆ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ನಾವೇ ತಯಾರು ಮಾಡಿರ್ತಕ್ಕಂಥ ನಮ್ಮ ಒಂದು ಕೋಚಿಂಗ್ ಸೆಂಟರ್ ಇಂದ, ತಯಾರು ಮಾಡಿರ್ತಕ್ಕಂಥ ನವೋದಯ ಸಂಜೀವಿನಿ ಎಂಬ ಪರೀಕ್ಷಾ ಮಾಲೆಯನ್ನ ಸುಮಾರು 20 ಮಾದರಿ ಪ್ರಶ್ನೆ ಪತ್ರಿಕೆಗಳಿದಾವೆ. ಈ 20 ಮಾದರಿ ಪ್ರಶ್ನೆ ಪತ್ರಿಕೆಗಳು ಕೇವಲ 300 ರೂಪಾಯಿಗೆ ನಾವು ಕೊಡ್ತಾ ಇದ್ದೇವೆ. ಅವತ್ತು ಆಸಕ್ತ ವಿದ್ಯಾರ್ಥಿಗಳಿಗೆ ಅದು ಮಾದರಿ ಪರೀಕ್ಷೆ ಅಂತ ಇರುತ್ತೆ. ಅದನ್ನ OMR ಶೀಟ್ಗಳು ಇರ್ತವೆ, ಅದನ್ನ ಬಿಡಿಸಬಹುದು. ಇನ್ನು ಒಂದು 10-15 ದಿನ, 10-13 ದಿನ ಟೈಮ್ ಇರೋದ್ರಿಂದ ದಿನಕ್ಕೆ ಎರಡರಂತೆ ಪೇಪರ್ ಅನ್ನು ಬಿಡಿಸಿ ಹೆಚ್ಚು ಅಂಕಗಳನ್ನ ಗಳಿಸೋದಕ್ಕೆ ಮತ್ತೆ ಸೆಲೆಕ್ಟ್ ಆಗೋದಕ್ಕೆ ಇದು ತುಂಬಾ ಸಹಕಾರಿಯಾಗುತ್ತೆ. ಇದು 40-20-20 ರೇಷಿಯೋ ಮಾದರಿ ಅಲ್ಲಿರುತ್ತೆ. ಮತ್ತೆ ಸರಳವಾದಂತಹ ಭಾಷಾಜ್ಞಾನ ಒಂದು ಒಳಗೊಂಡಿರುತ್ತೆ. ಮತ್ತೆ ಮಾನಸಿಕ ಸಾಮರ್ಥ್ಯದ 10 ಭಾಗಗಳನ್ನು ಒಳಗೊಂಡಿರುತ್ತೆ. ಗಣಿತದ ಏನು ಸಿಲೆಬಸ್, ಈಗ ನವೋದಯ ಸಿಲೆಬಸ್ ಏನೈತಲ್ವಾ ಗಣಿತದ್ದು, ಆ ಎಲ್ಲ ಸಿಲೆಬಸ್ಗೆ ಮಾದರಿಯಂತೆ ಪ್ರಶ್ನೆಗಳನ್ನ ಅಕ್ಯುರೇಟ್ ಆಗಿ ಕೇಳಿದ್ದೇವೆ. ಈಸಿಯಾಗಿ, ಮಾಧ್ಯಮಿಕವಾಗಿ ಮತ್ತೆ ಕಠಿಣ ಕ್ಲಿಷ್ಟತೆ ಆಧಾರದ ಮೇಲೆ ನಾವು ಪ್ರಶ್ನೆಗಳನ್ನ ಕೇಳಿದ್ದೇವೆ. ಇದು ಬಹಳ ಹೆಲ್ಪ್ ಆಗುತ್ತೆ. ಹಾಗಾಗಿ ಇದರ ಒಂದು ಉಪಯೋಗವನ್ನು ಕೂಡ ತಾವುಗಳು ಪಡೆದುಕೊಳ್ಳ್ರಿ ಅಂತ ಹೇಳ್ತಾ, ಮತ್ತೆ ಜೊತೆಗೆ ತಾವೆಲ್ಲರೂ ಕೂಡ ಯಾರು ನವೋದಯ ಎಕ್ಸಾಮ್ಗಳನ್ನ ಪರೀಕ್ಷೆಗಳನ್ನ ಬರಿತಾ ಇದಾರಲ್ಲೋ ಅವರೆಲ್ಲರೂ ಕೂಡ ನವೋದಯ ಮಾದರಿ ಪರೀಕ್ಷೆಯ ಒಂದು ಸದುಪಯೋಗವನ್ನ ಪಡ್ಕೊಳ್ರಿ, ಭಾಗವಹಿಸ್ರಿ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಲಿಂಕ್ ಅನ್ನ ತಾವುಗಳು ತುಂಬಿ ಪರೀಕ್ಷೆಯನ್ನ ಅಟೆಂಡ್ ಮಾಡ್ರಿ. ಆಲ್ the best ಅಂತ ಹೇಳ್ತಾ ಧನ್ಯವಾದಗಳು.